ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರಿಗೆ ನಗರಸಭೆ ವತಿಯಿಂದ 5 ಲಕ್ಷ ರೂಪಾಯಿ ಆರೋಗ್ಯ ನಿಧಿ ಕಾಯ್ದಿರಿಸಿರುವ ಹಿನ್ನೆಲೆಯಲ್ಲಿ ಅಧ್ಯಕ್ಷರು, ಆಯುಕ್ತರು, ಉಪಾಧ್ಯಕ್ಷರಿಗೆ ಆತ್ಮೀಯ ಅಭಿನಂದನಾ ಸಮಾರಂಭ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ನಡೆಯಿತು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನವೀನ್ ಕುಮಾರ್ ಮಾತನಾಡಿ, ಪತ್ರಕರ್ತರು ಒತ್ತಡದ ನಡುವೆ ಕೆಲಸ ಮಾಡುತ್ತಿರುತ್ತಾರೆ, ಆರೋಗ್ಯದ ಕಡೆ ಗಮನ ನೀಡುವುದಿಲ್ಲ. ಪತ್ರಿಕೋದ್ಯಮ ಲಾಭದಾಯಕ ಹುದ್ದೆಯಲ್ಲ, ಅದೊಂದು ಸಾಮಾಜಿಕ ಸೇವೆ. ಈ ನಿಟ್ಟಿನಲ್ಲಿ ನಗರಸಭೆ ನಮ್ಮ ಪತ್ರಕರ್ತರ ಆರೋಗ್ಯದ ಕಡೆಗೆ ಕಾಳಜಿ ವಹಿಸಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಇದ್ದದಂತನ್ನು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರೆಲ್ಲರೂ ಕೂಡ ನಗರಸಭೆಗೆ ಅಧ್ಯಕ್ಷರು ಮತ್ತು ಕಮಿಷನರ್ ಮತ್ತು ಉಪಾಧ್ಯಕ್ಷರು ಭೇಟಿ ಮಾಡಿದಾಗ 3 ಲಕ್ಷ ಇದ್ದದ್ದಂತನ್ನು ಇವತ್ತು 5 ಲಕ್ಷಕ್ಕೆ ಪತ್ರಕರ್ತರ ಆರೋಗ್ಯ ನಿಧಿಗೆ ತೆಗೆದಿಟ್ಟಿದ್ದಾರೆ. ಇದು ಪತ್ರಕರ್ತರಿಗೆ ಭಾಳ ಅನುಕೂಲವಾಗಲಿದೆ. ಪತ್ರಕರ್ತರು ಸದಾ ಒತ್ತಡದಲ್ಲಿ ಕೆಲಸ ನಿರ್ವಹಿಸ್ತಾ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಅದ್ರ ಜೊತೆಗೆ ಏನಾದ್ರೂ ಕೂಡ ಅದನ್ನ ಭರಿಸುವಂಥ ಶಕ್ತಿ ಕೂಡ ಅವ್ರಿಗಿರಲಿಲ್ಲ. ಪತ್ರಿಕೋದ್ಯಮ ಇವತ್ತು ಲಾಭದಾಯಕ ಹುದ್ದೆ ಆಗಿಲ್ಲ, ಏನು ಸರ್ವೀಸ್ ಮೈಂಡಲ್ಲಿ ಕೆಲಸ ನಿರ್ವಹಿಸುವಂಥ ಪರಿಸ್ಥಿತಿ. ಇದೆಲ್ಲ ಕೂಡ ಗಮನಹರಿಸಿ, ಏನೋ ಆರೋಗ್ಯ ಸಂಬಂಧಪಟ್ಟಂಗೆ ಏನೋ ಸಮಸ್ಯೆ ಆದಾಗ ಏನೋ ನಗರಸಭೆಯಿಂದ ಸಹಾಯ ಮಾಡಬೇಕು ಅಂತೇಳಿ ಸಂಘದ ವತಿಯಿಂದ ಕೇಳಿದಾಗ ಪೂರಕವಾಗಿ ಸ್ಪಂದಿಸಿ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಮಿಷನರವರು ನಮ್ಮ ಸದಸ್ಯರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೇನೆ.
ಹಿರಿಯ ಪತ್ರಕರ್ತರಾದ ಮತ್ತಿಕೆರೆ ಜಯರಾಮ್ ರವರು ಮಾತನಾಡಿ, ಕರ್ನಾಟಕದ ಇತಿಹಾಸದಲ್ಲಿ ಪೌರ ಸಂಸ್ಥೆ ಆರೋಗ್ಯ ರಕ್ಷಣೆಗೆ 5 ಲಕ್ಷ ರೂಪಾಯಿ ಹಣ ಇಟ್ಟಿರುವುದು ವಿಶೇಷವಾಗಿದ್ದು, ಈ ಹಿಂದಿನ ಅಧ್ಯಕ್ಷರಾಗಿದ್ದ ಮಂಜು ಹಾಗೂ ಹಿಂದಿನ ಅಧ್ಯಕ್ಷರಾದ ನವೀನ್ ರವರ ಸಹಕಾರದೊಂದಿಗೆ ಈ ಯೋಜನೆ ಕಾರ್ಯರೂಪಕ್ಕೆ ಬಂದಿದೆ. ನಗರಸಭೆ ವತಿಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸವಲತ್ತು ನೀಡಬಹುದು. ಸಾಮೂಹಿಕವಾಗಿ ಪತ್ರಕರ್ತರಿಗೆ ಆರೋಗ್ಯ ವಿಮೆ ಮಾಡಿಸಿ ಕೊಡುವಂತೆ ಮನವಿ ಸಲ್ಲಿಸಿದರು.
ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಪೌರ ಸಂಸ್ಥೆ ಒಂದು ಪತ್ರಕರ್ತರಿಗೆ ಆರೋಗ್ಯ ರಕ್ಷಣೆಗಾಗಿ ಕ್ಷೇಮ ನಿಧಿಯನ್ನು 3 ಲಕ್ಷ ರೂಪಾಯಿ ತೆರೆದಿಟ್ಟಂಥದ್ದು ಮೊಟ್ಟ ಮೊದಲಿಗೆ ಮಂಡ್ಯ ನಗರಸಭೆ. ಹಂಗಾಗಿ ಅವತ್ತಿನ ನಗರಸಭೆ ಅಧ್ಯಕ್ಷ ಆದಂಥ ಏನು ಎಚ್.ಎಸ್. ಮಂಜು ಅವ್ರನ್ನ, ಆವತ್ತಿನ ಆಯುಕ್ತರಾದಂಥ ಲೋಕೇಶ್ ಅವ್ರನ್ನ ಮತ್ತು ಆ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟಂಥ ನಮ್ಮ ಸಂಘದ ಅಂದಿನ ಅಧ್ಯಕ್ಷರಾದಂಥ ನವೀನ್ ಅವ್ರನ್ನ, ಈ ಮೂವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ, ಬಂಧುಗಳೇ, ಏನಂದರೆ ನಗರಸಭೆಯಲ್ಲಿ ಬಹುಶಃ ಇನ್ನೂ ಹೆಚ್ಚಿನ ಅವಕಾಶ ಅನುದಾನಗಳನ್ನು ಪತ್ರಕರ್ತರಿಗೆ ಮೀಸಲಿಡ್ಬೋದು. ಈಗ ನೆರೆಯ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಪತ್ರಕರ್ತರಿಗೆ ಈ ಥರ ಏನು ಕ್ಷೇಮ ನಿಧಿಯನ್ನು ಎತ್ತಿಟ್ಟಿಲ್ಲ. ಆದರೆ ಮಂಡ್ಯವನ್ನೇ ಅನುಕರಣೆ ಮಾಡ್ಕೊಂಡು ಅದೇ ಮೊತ್ತದಲ್ಲಿ ಪತ್ರಕರ್ತರಿಗೆ ಸಾಮೂಹಿಕ ಆರೋಗ್ಯ ವಿಮೆಯನ್ನು ಒದಗಿಸುವಂಥ ಒಂದು ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಆ ಒಂದು ಬೇಕಾದರೆ ಏನು ಸ್ಕೀಮ್ ತಯಾರು ಮಾಡಿದ್ದಾರೆ, ಅದರ ಸ್ಕೀಮ್ನ ಕೆಲವೇ ದಿನಗಳಲ್ಲಿ ನಾವು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಮೂಲಕ ತಮಗೆ ತಲುಪಿಸ್ತೇವೆ. ಸೊ ಹಂಗಾಗಿ ಆ ಥರದ್ದು ಒಂದು ಯಾರು ಆರೋಗ್ಯ ವಿಮೆ ಸೌಲಭ್ಯವನ್ನು ಹೊಂದಿಲ್ಲ ಅಂಥವ್ರಿಗೆ, ಪತ್ರಕರ್ತರಿಗೆ ನೇರವಾಗಿ ನಗರಸಭೆಯಿಂದನೇ ಅಂಥದ್ದೊಂದು ಯೋಜನೆನ ಜಾರಿಗೊಳಿಸಿದ್ರೆ ಸೂಕ್ತ ಆಗುತ್ತೆ.
ಹಿರಿಯ ಪತ್ರಕರ್ತರಾದ ಸೋಮಶೇಖರ್ ಕೆರಗೋಡು ಮಾತನಾಡಿ, ತುಮಕೂರಿನಲ್ಲಿ ಅಲ್ಲಿನ ನಗರಸಭೆ ವತಿಯಿಂದ ಸಾಮೂಹಿಕ ವಿಮೆ ಮಾಡಿಸಿದ್ದು, ಅದೇ ಮಾದರಿಯಲ್ಲಿ ಮಂಡ್ಯದಲ್ಲೂ ಕೂಡ ವಿಮೆ ಮಾಡಿಸಬೇಕು. ಜೊತೆಗೆ ಸಂಘದ ಖಾತೆ ವಿಷಯದಲ್ಲಿ ಸ್ವಲ್ಪ ಗೊಂದಲವಿದ್ದು ಅದನ್ನು ಸರಿಪಡಿಸಿ ಕೊಡಬೇಕು ಎಂದು ತಿಳಿಸಿದರು.
ತುಮಕೂರಲ್ಲಿ ಮಾಡವ್ರೆ, ಆರೋಗ್ಯ ವಿಮೆ ಕೊಟ್ಟವ್ರೆ ಅಂತ ಹೇಳಿ ಆರೋಗ್ಯ ವಿಮೆ ಅದು ಮಾಡಿಬಿಟ್ರೆ ನೀವು ನಮಗೆ ಇನ್ನು 5 ಲಕ್ಷನೂ ಬೇಕಾಗಿಲ್ಲ. ಯಾಕೆಂದರೆ ನಮ್ಮದು ಸಿಟಿ ಲಿಮಿಟಿಗೆ ಮಾತ್ರ ನಗರಸಭೆ ಕ್ಲೈಮ್ ಮಾಡೋಕ್ಕೆ ಸಾಧ್ಯತೆ ಇರೋದು. ಸಿಟಿ ಲಿಮಿಟಲ್ಲಿ ಏನಂದರೆ 100-150 ಜನ ಪತ್ರಕರ್ತರು ಬರ್ಬೋದು. ಅವ್ರಿಗೆ ಆರೋಗ್ಯ ವಿಮೆ ನೀವು ತಂದುಬಿಟ್ರೆ ಈ ಸಣ್ಣ ಪುಟ್ಟ ಪರಿಹಾರ ಮಾತ್ರ ನೀಡ್ಬೋದು. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಆರೋಗ್ಯ ಕೆಟ್ಟಂಥ ಸಂದರ್ಭದಲ್ಲಿ ಅವರು ಇನ್ಸೂರೆನ್ಸಲ್ಲೇ ಕ್ಲೈಮ್ ಆಗುತ್ತೆ ಅವ್ರಿಗೆ. ಅದನ್ನು ಮಾಡುವಾಗ ದಯವಿಟ್ಟು ಆ ಥರದೊಂದು ಪ್ರಕ್ರಿಯೆ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ನಗರಸಭೆ ಆಯುಕ್ತರಾದ ಪಂಪಾಶ್ರೀ ಅವರು ಮಾತನಾಡಿ, ಯಾವಾಗಲೂ ನಮ್ಮ ಹಿತ ಕಾಪಾಡುವ ಪತ್ರಕರ್ತರ ಕೆಲಸದ ಬಗ್ಗೆ ನಮಗೆ ಗೌರವವಿದೆ. ನಮ್ಮ ಇತಿಮಿತಿಯಲ್ಲಿ ಆಗುವ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವುದಾಗಿ ಭರವಸೆ ನೀಡಿದರು.
ಏನು ನಮ್ಮ ಊರಿನ ಹಿತ ಕಾಪಾಡ್ತಕ್ಕಂತಹ ಒಂದು ತಪ್ಪು ಒಪ್ಪುಗಳನ್ನ ಎತ್ತಿ ಹಿಡಿತಕ್ಕಂತಹ ಪತ್ರಕರ್ತರಿಗೆ ಒಂದು ಧನ್ಯವಾದ ಅಂತ ಅರ್ಪಿಸ್ತಾ ಇದ್ದೀವಿ ಅಷ್ಟೇ. ಅದರಲ್ಲಿ ಯಾವ ಹೆಚ್ಚುಗಾರಿಕೆಯೂ ಇಲ್ಲ ನಮಗೆ. ಎನಿಹೌ ನೀವೆಲ್ಲರೂ ತುಂಬ ಸಹಕಾರ ಕೊಡಬೇಕು. ಹೀಗೆ ನಿಮ್ಮ ಸಹಕಾರ ಸಹಾಯ ಎರಡೂ ನಮ್ಗೆ ಅಗತ್ಯ ಇದೆ. ಹಾಗೆಯೇ ಕೆರಗೋಡು ಸೋಮಶೇಖರ್ ಸರ್ ಹೇಳ್ದಂಗೆ ಅವ್ರದ್ದು ಖಾತೆ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಅದನ್ನು ನಾವು ಖಂಡಿತ ಮಾಡಿಕೊಡ್ತೀವಿ. ಏನೇನು ಕಾನೂನು ಅಡಿನಲ್ಲಿ ಏನೇನು ಬರುತ್ತೆ ಅದನ್ನೆಲ್ಲ ರೆಡಿ ಮಾಡಿಸಿ ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಆ ಖಾತೆನ ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಡ್ತಿದ್ದೀನಿ. ಹಾಗೆಯೇ ಇದು ವಿಳಂಬ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಬಿಲ್ ಕೊಟ್ಟ ನಂತರ ಕೂಡ ವಿಳಂಬ ಆಗ್ತಿದೆ ನಮ್ಮಿಂದ ಪೇ ಮಾಡಲಿಕ್ಕೆ ಅಂತ ಹೇಳ್ತಿದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರಿಪಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತೀನಿ.
ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಹಾಗೂ ಅಧ್ಯಕ್ಷರಾದ ಕೆ ನಾಗೇಶ್ ರವರು ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಕರ್ತರ ಜವಾಬ್ದಾರಿ ಹೆಚ್ಚಾಗಿದ್ದು, ಸರಿ ಕೆಲಸ ಮಾಡಿದಾಗ ಒಳ್ಳೆಯ ಮಾತನಾಡಿ, ತಪ್ಪಿದ್ದಾಗ ತಿದ್ದಿ ಒಳ್ಳೆಯ ರೀತಿಯಲ್ಲಿ ನಗರಸಭೆ ಬೆಳವಣಿಗೆಗೆ ಸಹಕಾರ ನೀಡಿ ಅಂತ ಮನವಿ ಮಾಡಿದರಲ್ಲದೆ ಪತ್ರಕರ್ತರ ಜೊತೆ ನಾವು ಸದಾ ಇರುತ್ತೇವೆ ಎಂದು ಭರವಸೆ ನೀಡಿದರು.
ತುಮಕೂರದು ಕಾರ್ಪೊರೇಷನ್ನು ಯಾವ ಬೇಸಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ತುಮಕೂರಿಗೆ ಒಂದು ಸ್ವಾಯತ್ತವಾಗಿ ಒಂದು ಬಾಡಿ ಇರ್ತದೆ, ಅದು ಓನ್ ಡಿಸಿಷನ್ ತಗೋಬೋದು, ಅವ್ರು ಮಾಡ್ತಾರೆ.
ನಾವು ತಗೊಳ್ಬೇಕು ಅಂತ ಹೇಳಿದ್ರೆ ನಾವು ಒತ್ತಾಕಬೇಕು ಮೇಲಕ್ಕೆ, ಅಂದರೆ ನಮ್ಮ PD ಅವರಿಗೆ, DC ಅವರಿಗೆ ತಗೊಂಡು ಅವ್ರ ಒಪ್ಪಿಗೆ ತಗೋಬೇಕು. ನೀವು ಏನು ಹೇಳಿದಿರಿ ಅದನ್ನ ನಾವು 100% ಮಾಡೋಕ್ಕೆ ಮುಂದಿನ ಸಲ ವ್ಯವಸ್ಥೆ ಮಾಡ್ತೀವಿ. ಯಾಕೆ ಅಂದರೆ ಹಿಂದೆ ನವೀನವ್ರ ಕಾಲದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಮುಂಜಣ್ಣ ಹಾಗೂ ನಮ್ಮ ಪೌರಾಯುಕ್ತರು ಲೋಕೇಶ್ ಅವರ ಸಹಕಾರದಲ್ಲಿ 3 ಲಕ್ಷ ಇಟ್ಟಿದ್ದು, ನಾವು ಇವಾಗ ಅದನ್ನ ಇಂಪ್ರೂವ್ಮೆಂಟಾಗಿ 5 ಲಕ್ಷಕ್ಕೆ ಇಟ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಆಗಾಗ ವಿಚಾರಗಳನ್ನ ಫಾಸ್ಟಾಗಿ ತಿಳಿಸೋರು ಮಾಧ್ಯಮದವರು, ಅಂದರೆ ನಮ್ಮ ಸ್ನೇಹಿತರು. ಏಕೆ ಅಂದರೆ ನಾವು ತಪ್ಪೆಜ್ಜೆ ಇಡ್ತಿದ್ದಾಗ ಎಚ್ಚರಿಸ್ತೀರಿ, ಒಳ್ಳೇದು ಮಾಡ್ತಿದ್ದಾಗ ಬೆನ್ತಟ್ಟಿ ಇನ್ನೂ ಹೆಚ್ಚೆಚ್ಚಾಗಿ ಕೆಲಸ ಮಾಡಿ ಅಂತಲೂ ಪ್ರೋತ್ಸಾಹಿಸ್ತೀರಿ. ಆದ್ದರಿಂದ ನಾವು ಈ ಕಡೆ ಕೆಟ್ಟಗೆ ಮಾಡಿದ್ರೂ ಗಮನಿಸ್ತಾ ಇರ್ತೀರ, ಒಳ್ಳೇದು ಮಾಡಿದ್ರೂ ಗಮನಿಸ್ತಾ ಇರ್ತೀರ. ಆದ್ದರಿಂದ ನಿಮ್ಮ ಆರೋಗ್ಯದ ಕಡೆಗೂ ನಾವು ಒಂದು ಸ್ವಲ್ಪ ನಗರಸಭೆ ವತಿಯಿಂದನೂ ಒಂದು ಕಿರು ಕಿರು ಸೇವೆ ಅಂತೀವಲ್ಲ ಹಂಗೆ ನಮ್ಮದುವೆ. ನೀವೇನು ಹೇಳಿದ್ರಿ ಅದ್ರ ಬಗ್ಗೆ ನಾವು ಗಮನಕ್ಕೆ ತಗೊಂಡು.
ಪತ್ರಕರ್ತರ ವಿಷಯ ಬಂತು ಅಂತ ಹೇಳಿದ್ರೆ, ನಾವು ಅಧ್ಯಕ್ಷ ಆಗಿದ್ದಾಗ ಜಯರಾಮಣ್ಣವ್ರು ಅಧ್ಯಕ್ಷ ಆಗಿದ್ದರು. ಬೆಳಗ್ಗೆ ಎದ್ದ ತಕ್ಷಣ ನಗರಸಭೆ ಬಗ್ಗೆ ಒಳ್ಳೇದು ಕೆಟ್ಟದ್ದು ಎರಡೂ ಬರೀತಾಯಿದ್ರು. ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಪೇಪರ್ ನೋಡಬೇಕು, ಏನು ಬರ್ದಾರೆ ನೋಡಬೇಕು. ಹೊಗಳೂನು ಬರಿತಾಯಿದ್ರು, ತೆಗಳೂನು ಬರಿತಾಯಿದ್ರು. ಹಿಂದೆ ಎಲ್ಲ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಕೆಲಸಗಳು ಏನು ಮಾಡಬೇಕು ಏನಾಗಬೇಕು ಅಂತ ಪೇಪರ್ ನೋಡೋರು ಗೊತ್ತಾಗ್ಬಿಡೋದು, ಅಷ್ಟು ಡೀಪಾಗಿ ಬರಿತಾಯಿದ್ರು. ಈಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಅಂದರೆ ಏನಾದ್ರು ನಿಮ್ಮ ಕೆಲಸ ವರ್ಕ್ಲೋಡ್ ಜಾಸ್ತಿ ಆಗಿದೆ, ನಮ್ಮ ನಗರಸಭೆ ಕಡೆ ಕೆಲಸ ಕಮ್ಮಿ ಆಗಿದೆ ಅಷ್ಟೇ. ನೀವು ಮಾಡೋ ಕೆಲಸ ಮಾಡ್ತಾ ಇದ್ದೀರಾ. ಏನು ಅಂದರೆ ನಾನು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಏನೇ ಮಾಡಿದ್ರು ಒಂದು ಒಳ್ಳೆ ದೃಷ್ಟಿಕೋನ ಇಟ್ಕೊಂಡು ಪತ್ರಕರ್ತರು ಅಂತ ಹೇಳಿದ್ರೆ ಯಾವ ಥರ ಅಂತ ಹೇಳಿದ್ರೆ, ಈಗ ಹಿಂದೆ ಎಲ್ಲ ಪೇಪರ್ ಓದೋದು ಈಗಲೂ ಕೆಲವ್ರಿಗೆ, ಅದರಲ್ಲೂ ರಾಜಕಾರಣಿಗಳಿಗೆ ಪೇಪರ್ ಓದೋದು ಒಂದು ಚಟ. ಅವರು ಮಾರ್ನಿಂಗ್ ಶುರು ಆಗಬೇಕು ಅಂದರೆ ನಿಮ್ಮ ಪೇಪರಿಂದಲೇ ಶುರು ಆಗಬೇಕು. ರಾಜಕಾರಣಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಜನಸಂಪರ್ಕ ಇಟ್ಕೊಂಡ್ರೆ ಯಾರೇ ಇರ್ಬೋದು, ಬೆಳಗ್ಗೆ ಎದ್ದು ಒಂದು ಒಳ್ಳೆ ಕಾಫಿ ಕುಡಿಬೇಕು ವಿತ್ ಪೇಪರು. ಅದೊಂಥರ ಒಳ್ಳೆ ನಿಶಾ ಇದ್ದಂಗೆ. ಬೆಳಗ್ಗೆ ಶುರು ಆಗೋದೇ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಶುರು ಆಗೋದೇ ನಿಮ್ಮ ಪೇಪರಿಂದ. ಪತ್ರಕರ್ತರು ಏನು ನ್ಯೂಸ್ ಮಾಡಿರ್ತಾರೆ, TV ನೋಡೋದಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಏನೇ ಇರ್ಬೋದು, ನೀವೊಂದು ಒಳ್ಳೇದು ಬರ್ದಿರ್ತೀರೋ, ಒಂದು ಕೆಟ್ಟದ್ದು ಬರ್ದಿರ್ತೀರೋ, ಆದರೆ ಅದು ನಿಮ್ಮ ಉದ್ದೇಶ ಏನೋ ಎಚ್ಚರಿಸಬೇಕು. ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ನಿಮ್ಮ ಪೆನ್ನು ಪೇಪರಲ್ಲಿ ಅದೊಂದು ಶಕ್ತಿ ಇದೆ.
ನಂತರ ಪತ್ರಕರ್ತರ ಸಂಘದ ವತಿಯಿಂದ ಆಯುಕ್ತರಾದ ಪಂಪಶ್ರೀ, ಅಧ್ಯಕ್ಷರಾದ ಕೆ ನಾಗೇಶ್ ಹಾಗೂ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಅವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಕಲ್ಲಹಳ್ಳಿ ಮಂಜುನಾಥ್, ನಾಗಮಂಗಲ ಮಂಜುನಾಥ್, ಜಿಗುಂಡಿ ಪಟ್ಟಣ ಬಾಲಕೃಷ್ಣ, ಬಿಪಿ ಪ್ರಕಾಶ್, ನಂಜುಂಡಸ್ವಾಮಿ, ಆನಂದ್ ಸೇರಿದಂತೆ ಹಿರಿಯ ಪತ್ರಕರ್ತರು ಹಾಗೂ ಕಾರ್ಯನಿರತ ಪತ್ರಕರ್ತರು ಉಪಸ್ಥಿತರಿದ್ದರು.